ಇಂದೆನ್ನ ಕುಲಜನೆನಿಸುವ ಹರಿಶ್ಚಂದ್ರನಂ ಹೆಂದದ ಚತುರ್ದಶ ಜಗಂಗಳರಿವಂತು ತರುಣೇಂದುಧರನಃ ವಿಶ್ವಪತಿ ಮೆರೆವ ಸಂಭ್ರಮದ ಸಡಗರವ ನೋಳ್ಪೆನೆಂದು ಕುಂದದುದ್ದವನೇರಿ ನಿಂದಿರ್ದನೋ ಯನಿಪ್ಪಂದದಿಂದ ಉದಯಗಿರಿ ಶಿಖರಕ್ಕೆ ರಾಗದಿಂಬಂದನು. ಅಂಬುಜಮಿತ್ರನೆಂದೆನಿಪನ ಪವಿತ್ರ ತಿಮಿರ ಪಟಲಾಮಿತ್ರನು. ಹೆಡಗೈಯ ಬಿಗಿದನೇಣಂ ಕೊಯ್ದು ಬಿಸುಟು ನಿಡುದಡದಲ್ಲಿ ಮೂಡು ಮುಂತಾಗಿ ಕುಳ್ಳಿರಿಸಿ ಹಿಂದೆಡೆಯಲ್ಲಿ ಕುಸಿದು ನೀಡಡಿಯಿಟ್ಟು ನಿಂದು ಖಡ್ಗವ ಸೆಳೆದು ಜಡಿದು ನೋಡಿ ಹೆಡತಲೆಗೆ ಮೋಹಿ ಕೈಯತ್ತಿ ಕಂಧರ ಹರಿಯೆ ಹೊಡೆಯಲನುವಾದೆನು ಅನುವಾದೆನು ಅನುಗಾಗು ಮಡದಿ ನೆನೆ ನಿನ್ನ ದೈವವನು ಬಿಡದೆಯನ್ನೊಡೆಯನಂ ಹರಸು ಹರಸೆಂದನು. ಆ ಹೊಯ್ದನ ಹೊಯ್ದನು ಎಲೆಲೆ ಶಿವ ಶಿವ ಅಷ್ಟದೇಹಿ ನೀನೇ ಶರಣು ರಕ್ಷಿಸಬಲೆಯನು ದುರ್ಮೋಹಿ ವಿಶ್ವಾಮಿತ್ರ ಪಾಪಿ ಇನ್ನಾದಡಂ ಸತಿಯ ಕೊಲೆಯಂ ನಿಲ್ಲಿಸಲು ಹೋಹುದೇನೆಂದು ಓವಿ ಬೇಡಿಕೊಳ್ಳುತಂ ಸುರವ್ಯೂಹಮಂಬರದಲ್ಲಿ ಹೂಮಳೆಗಳಂ ಪಿಡಿದು ಮೋಹರಂಬೆತ್ತು ನೋಡುತ್ತಿರಲು ನಾರಿ ಹರಕೆಗಳನ್ನು ಅವಧರಿಸೆಂದಳು.
ಬಲಿದ ಪದ್ಮಾಸನಂ ಮುಗಿದಕ್ಷಿ ಮುಚ್ಚಿದಂಜುಳಿವೆರಸಿ ಗುರುವಸಿಷ್ಠಂಗೆರಗಿ ಶಿವನ ನಿರ್ಮಳ ರೂಪ ನೆನೆದು ಮೇಲಂ ತಿರುಗಿ ನೋಡಿ ಭೂಚಂದ್ರಾರ್ಕತಾರಂಬರಂ ಕಲಿಹರಿಶ್ಚಂದ್ರರಾಯಂ ಸತ್ಯವೆರಸಿ ಬಾಳಲಿ ಮಗಂ ಮುಕ್ತನಾಗಲಿ ಮಂತ್ರಿ ನೆನೆದುದಾಗಲಿ ರಾಜ್ಯದೊಡೆಯ ವಿಶ್ವಾಮಿತ್ರ ನಿತ್ಯನಾಗಲಿ ಹರಕೆ ಹೊಡೆಯಂದಳು. ಹರಕೆಯಂ ಕೇಳಿ ಹೌವನೆ ಹಾರಿ ಬೆರಗಾಗಿ ಮರವಟ್ಟು ನಿಂದು ಭಾಪುರೇ ವಿಧಿಯ ಮುಳಿಸೇ ಹೋದಿರುಳೆನ್ನ ಸುತನ ದುರ್ಮರಣಮಂ ತೋರಿ ಕೈಯೊಡನೆ ಮತ್ತೀಗಳ್ ಎನ್ನವರ ಸತಿಯ ತಲೆಯ ನಾನೆನ್ನ ಕೈಯಾರೆ ಪಿಡಿದರಿವಂತೆ ಮಾಡಿದೆ. ಇದಕ್ಕೆ ನಾನಿನಿತು ಹೇವರಿಸುವವನಲ್ಲ. ಪತಿಯಾಜ್ಞೆಯುಳಿದಡೆ ಸಾಕು, ಪತಿಯಾಜ್ಞೆಯುಳಿದಡೆ ಸಾಕೆನುತ್ತ ಕೊಲಲನುವಾದನು. ಮನದ ಶಂಕೆಯನುಳಿದು ಹೊಡೆಯಲನುವಾದ ಭೂಪನ ಭಾವಮಂ ಕಂಡು ಹೊಡೆಯಬೇಡ ಎನ್ನ ನಂದನೆಯರ ಮದುವೆಯಾದಡೆ ಸತ್ತ ಮಗನ ನೆತ್ತುವೆನೋ ಇವಳ ತಲೆಗಾವೆನೋ ವಿನಯದಿಂ ತಂದ ಧನಮಂ ಕೊಟ್ಟು ನಿನ್ನ ಬಂಧನ ಮೋಕ್ಷಮಂ ಮಾಡಿ ರಾಜ್ಯಮಂ ಪೊಗಿಸಿ ಮುನ್ನಿನ ಪರಿಯಲಿರಿಸುವೆಂ ಕೇಳು ಎಂದ ನಂಬರದೊಳಿದ್ದು ವಿಶ್ವಾಮಿತ್ರನು.
ತಿರುಗಿ ಮೇಲಂ ನೋಡಿ ಕಂಡು, ಇದೇ ಮುನಿ ನಿಮ್ಮ ಹಿರಿಯತನಕ್ಕೆ ಈ ಮಾತು ಯೋಗ್ಯವೇ? ಕೇಳ್ ಎನ್ನ ಸಿರಿ ಪೋದಡೇನು, ರಾಜ್ಯಂ ಪೋದಡೇನು, ನಾನಾರ ಸಾರಿರ್ದಡೇನು, ವರಪುತ್ರನ ಸುವಳಿದು ಪೋದಡೇ, ನಾನೆನ್ನ ತರುಣಿಯಂ ಕೊಂದಡೇಂ ಕುಂದೇ, ಸತ್ಯವನು ಬಿಟ್ಟಿರನೆನಿಸಿದಡೆ ಸಾಕು ಎಂದೆತ್ತಿ ಹಿಡಿದ ಖಡ್ಗವ ಜಡಿಯುತ ಇಂತೆಂದನು. ಎನ್ನ ದುಷ್ಕರ್ಮವಶದಿಂದಾದ ಕರ್ಮವೆಂದು ಇನ್ನೆಗಂ ಬಗೆದೆ ನಾನಿಂದು ತನಕಂ, ಕಡೆಗೆ ನಿನ್ನ ಗೊಡ್ಡಾಟವೇ ಹೊಲೆಯನಾದವ ನಿನ್ನು ಸತಿಗಿತಿಯ ಕೊಲೆಗೆ ಹೇಸಿ ಬೆನ್ನೀವೆನೇ. ಇದಂ ಕೋರಿ ಸಿಕ್ಕಿಸ ಬಂದ ಗನ್ನಗತಕಕ್ಕೆ ಸೆಡೆವೆನೇ. ಸಡಿಫಡೆನುತ ಆರ್ದು ನನ್ನಿಕಾರಂ ವಧುವನು ಎಲೆಲೆ ಶಿವ ಶಿವ ಮಹಾದೇವ ಹೊಡೆದಂ ಹೊಡೆದನು. ಹೊಡೆದ ಕಡುಗದ ಬಾಯ ಕಡೆಯ ಹೊಡೆಗಳನಾಂತು ಮಡದಿಯಳೆಗೊರಳ ನಡುವಡಸಿ ಮೂಡಿದನು. ಕೆಂಜಡೆಯ ಶಶಿಕಳೆಯ ಸುರನದಿಯ ಬಿಸುಗಣ್ಣ ಫಣಿಕುಂಡಲದ ಪಂಚಮುಖದ ಎಡದ ಗಿರಿಜಯ ತಳೆತ ದಶಭುಜದ ಪುಲಿದೊಗಲಿನುಡುಗೆಯ ಮಹಾವಿಷ್ಣು ನಯನವೇರಿಸಿದ ಮೆಲ್ಲಡಿಯ ಕಾಶಿರಮಣ ವಿಶ್ವನಾಥಂ ಸುರರ ನೆರೆ ವಿಜಯ ಜಯವೆನುತಿರೇ.